ಪಂದ್ಯ ಮುಂದುವರಿಸಿಕೊಳ್ತಾ ಇದೆ. ಆಹಾ, ನಿಮಿಷದ ಸೆಕೆಂಡ್ಗಳ ಲೆಕ್ಕಾಚಾರಗಳು ಕದನದಲ್ಲಿ. ಮಾಡು ಇಲ್ಲವೇ ಮಾಡಿ. ಬೋನಸ್ ಡಿಫೆನ್ಸ್ ಅಂಪೈರ್ ತಗೊಂಡು ಬರ್ಬೇಕು. ಸ್ಟಾರ್ ಬಾಯ್ಸ್ ಉಡುಪಿ ಕುಪ್ಪೆಟ್ಟಿ ಎದುರಾಳಿಯಾಗಿ ಕಕ್ಯಪದವು ಪೆರಂಗಾಲ್ ತಂಡಗಳ ಮಧ್ಯೆ ಕದನ ಆರಂಭ ಆಗಿದೆ. ಇವತ್ತು ಎರಡು ಪಂದ್ಯಗಳಲ್ಲೂ ಕೂಡ ಅದೃಷ್ಟದ ಮುಖೇನ ಗೆಲುವನ್ನು ದಾಖಲಿಸಿಕೊಂಡಂತಹ ಸ್ಟಾರ್ ಬಾಯ್ಸ್ ಜೂನಿಯರ್ ವಿಭಾಗದ ಆಟಗಾರರು. ಡಿಫೆನ್ಸ್, ಆಹಾ, ಯಶಸ್ವಿಯಾದಂತಹ ಡಿಫೆಂಡರ್ಗಳ ಕೈಚಳಕ. ಪ್ರಮುಖ ಆಟಗಾರನನ್ನ ಹೊರಗಟ್ಟಲಾಗಿದೆ. ಅರ್ಜುನ್ ಜೂನಿಯರ್ ವಿಭಾಗದ ಆಟಗಾರನಾಗಿ ಕಣದಲ್ಲಿ ಸ್ಪರ್ಧೆ ಮುಂದುವರಿಸಿಕೊಳ್ಳುತ್ತಾ ಈ ಪಂದ್ಯಾವಳಿಯ ಆರಂಭಿಕ ಹಂತಗಳಲ್ಲಿ ಎರಡು ತಂಡಗಳ ಪ್ರಬಲ ಹೋರಾಟವನ್ನು ಕಾಣಬಹುದಾಗಿದೆ. ಸೊ ಉಳಿದಿರುವಂಥದ್ದು ಕೇವಲ ಏಕಮಾತ್ರ ಸ್ಪರ್ಧೆ ಫೈನಲ್ ಕದನ. ತಂಡಗಳು ಸಿದ್ಧತೆಯಲ್ಲಿರುವಂತಹ ತಮ್ಮಲ್ಲಿ ವಿಜ್ಞಾಪನೆ. ಗುರು ವಿಟ್ಲದ ಗುರು ದಾಳಿಯಲ್ಲಿ ಸ್ಪಷ್ಟವಾದಂತಹ ಪಾದಚಲನೆಯನ್ನ ಒಳಾಂಗಣದಲ್ಲಿ ಉಳಿಸಿಕೊಳ್ಳುವ ಮೂಲಕ ಹೆಜ್ಜೆ. ಬಂಟ್ವಾಳ ತಾಲೂಕಿನ ಸಂಸ್ಥೆ ತೀರ್ಪುಗಾರರು ಕೂಡ ಇದನ್ನ ವಿಶೇಷವಾಗಿ ಪಂದ್ಯಾವಳಿಯ ಮಾಡು ಇಲ್ಲವೇ ಮಾಡಿ. ಬೋನಸ್ ನೀಡಲಾಗಿದೆ.
ಸಮಾಜ ಬರಿಬೇಕಾಗಿ ಸಮಾಜ ಕೊರ್ಪುನು ಸಮಾಜ ಒಳಾಂಗಣದಲ್ಲಿ
ಸಮಯೋಚಿತವಾದಂತಹ ಪಂದ್ಯ. ಸರ್ವಾಂಗೀಣ ಆಟದ ಅವಕಾಶಗಳನ್ನು ಬಳಸಿಕೊಳ್ಳುವಂತಹ ಸಂದರ್ಭಗಳಲ್ಲಿ ಪಂದ್ಯವನ್ನು ಕಾಣಬಹುದಾಗಿದೆ. ತ್ರೀ ಟು ರೈಟ್, ಮೂರು ಎರಡು. ಸರಿ, ಮೂರು ಎರಡರಲ್ಲಿ ಕದನ ಮುಂದುವರಿತಾ ಇದೆ. ಮುದ್ರಿಕ್ ದಾಳಿಯಲ್ಲಿ ಸೆವೆನ್ ಸ್ಟಾರ್ ಕಲ್ಪನೆಯ ಆಟಗಾರ ಪ್ರಸ್ತುತ ಕಕ್ಯಪದವು ತಂಡದ ಪ್ರಮುಖ ದಾಳಿಗಾರನಾಗಿ ಅಂಕಣದ ಒಳಭಾಗದಲ್ಲಿದ್ರೆ ಯಶಸ್ವಿ ಹೆಜ್ಜೆಯ ಹೋರಾಟಗಳು ಎರಡೂ ತಂಡಗಳಲ್ಲಿ ಪಂದ್ಯ ಮುಂದುವರಿಸಿಕೊಳ್ತಾ ಇದೆ. ಓಹ, ಅದ್ಭುತವಾದಂತಹ ಸ್ಕಿಲ್ಗಳನ್ನ ಬಳಸಿಕೊಂಡು ಮರಳಿದ ಆಟಗಾರ. ಕದನದ ಮೊದಲ ಅವಧಿಯ ವೇಳೆಯಲ್ಲಿ ಸ್ಪರ್ಧೆಯನ್ನ ಕಾಣ್ತಾ ಇದ್ದಾವೆ. ಪರಿಣಾಮಕಾರಿ ಹೆಜ್ಜೆಗಳ ಮೂಲಕ ಪಂದ್ಯದ ಪ್ರತಿಯೊಂದು ಕ್ಷಣಗಳನ್ನ ಕಣ್ತುಂಬಿಕೊಳ್ಳುತ್ತಿರುವಂತಹ ಪ್ರೇಕ್ಷಕ ವರ್ಗ ಮುದ್ರಿಕನ ಮೇಲೆರಗುವ ಪ್ರಯತ್ನಗಳು ಕಣದಲ್ಲಿ ಮುಂದುವರಿತಾ ಇದೆ. ವಿಶ್ರಾಂತಿಯ ಕೋರಿಕೆಯಲ್ಲಿ ಸ್ಪರ್ಧೆ ಇದೆ. ಪ್ರತಿ ಸ್ಪರ್ಧೆಗಳನ್ನ ಕೂಡ ಒಳಾಂಗಣದಲ್ಲಿ ಕಾಣುತ್ತಾ ಇದ್ದೇವೆ. ಉಳಿದಿರುವಂತಹ ಏಕಮಾತ್ರ ಸ್ಪರ್ಧೆಯ ಅಂತರ. ಋತಿಕನ ಮೂಲಕ ಒಳಾಂಗಣದಲ್ಲಿ ದಾಳಿಯ ಜವಾಬ್ದಾರಿಗಳನ್ನ ವಹಿಸಿಕೊಳ್ಳಬಲ್ಲ ಆಟಗಾರ. ಸ್ಪಷ್ಟವಾದಂತಹ ಪಾದಚಲನೆ ಗುರುತಿಸಿಕೊಳ್ಳಬಲ್ಲ ಆಟ. ಸ್ಪರ್ಧೆಯ ಅವಧಿಯಲ್ಲಿ ಆಟ ಮುಂದುವರಿಯುತ್ತಾ ಇದೆ. ಪ್ರತಿ ದಾಳಿಯನ್ನ ಸಂಘಟಿಸಿಕೊಳ್ಳಬಲ್ಲ ಹೆಜ್ಜೆಗಳ ಹೋರಾಟದ ಅವಧಿ. ಸ್ಪಷ್ಟತೆಯ ಪಾದಚಲನೆ ಇದೆ. ಆಂಕಲ್ ಹುಡುಗೆ ಕಾರ್ನರ್ ವಿಭಾಗದಲ್ಲಿ ಪಾಯಿಂಟ್ಸ್ ಮಲ್ಟಿಪಲ್ ಅಂಕ ಖಾತೆಗೆ ವರ್ಗವಾಗ್ತಾ ಇದೆ. ಮಧ್ಯಂತರದ ವಿರಾಮ. ಸ್ಪರ್ಧೆಯ ದ್ವಿತೀಯ ಅವಧಿಯಲ್ಲಿ ಆರು ನಾಲ್ಕರಲ್ಲಿ ಅಜ್ಜು. ಜೂನಿಯರ್ ಮತ್ತು ಸೀನಿಯರ್ಗಳ ಕದನ. ಕದನದಲ್ಲಿ ಅಲ್ಪ ಅಂಕಗಳ ಅಂತರದಲ್ಲಿ ಮುನ್ನಡೆಯನ್ನು ಉಳಿಸಿಕೊಳ್ತಾ ಇದೆ. ಪರಿಣಾಮ ಪಂದ್ಯ ಸರ್ವಾಂಗೀಣ ಅವಕಾಶಗಳನ್ನು ತೆರೆದಿಡಬಲ್ಲಂತಹ ಹೋರಾಟವಾಗಿದೆ. ಗೆಲುವಿನ ಲೆಕ್ಕಾಚಾರದಲ್ಲಿ ಫೈನಲ್ಗೆ ಅದಾಗಲೇ ಒಂದು ತಂಡ ಪ್ರವೇಶ ಮಾಡಿ ಆಗಿದೆ, ಶ್ರೀರಾಮ ಭಜನಾ ಮಂದಿರ ಮಾವಿನಕಟ್ಟೆ. ಆ ತಂಡದ ವಿರುದ್ಧವಾಗಿ ಕಾದಾಡುವ ಎದುರಾಳಿಯವರು. ಮುದ್ರಿಕ್ ದಾಳಿಯಲ್ಲಿ ಸೆವೆನ್ ಸ್ಟಾರ್ ಕಲ್ಪನೆಯ ಆಟಗಾರ. ಈ ಪಂದ್ಯದ ಪ್ರತಿಯೊಂದು ರೋಚಕವಾದಂತಹ ಅನುಭವಗಳನ್ನು ತೆರೆದಿಡಬಲ್ಲ ಹೋರಾಟವಾಗಿದೆ. ಸರ್ವಾಂಗೀಣ ಆಟದ ಜವಾಬ್ದಾರಿಗಳು ಎರಡೂ ತಂಡಗಳಲ್ಲಿ.
ಸೋಲು ಮತ್ತು ಗೆಲುವುಗಳ ಮಧ್ಯೆ ಅಂತರ. ಸತತವಾಗಿ ನಾಲ್ಕು ಡಿಫೆಂಡರ್ಗಳ ಮಧ್ಯೆ ಅಚ್ಚು ದಾಳಿಯಲ್ಲಿರುವಂತಹ ಆಟಗಾರ.
ಟ್ವಿನ್ಸ್.
ಕೊನೆಯ ನಾಲ್ಕು ನಿಮಿಷಗಳ ಅವಧಿ ಬಾಕಿ ಇದೆ. ಅಂತರ ಉಳಿಸಿಕೊಳ್ಳಬಲ್ಲ ಹೆಜ್ಜೆಯಲ್ಲಿ ಸ್ಟಾರ್ ಗಾಯ್ಸ್ ಕುಪ್ಪೆಟ್ಟಿ. ಸಮಯೋಚಿತವಾಗಿರುವ ಹೆಜ್ಜೆಯ ಅನುಭವಗಳ ಮೂಲಕ ಕದನ ಮುಂದುವರಿತಾ ಇದೆ. ಥರ್ಡ್ ರೈಡ್ ಡ್ಯೂ ಆರ್ ಡೈ ದಾಳಿಯಲ್ಲಿರುವಂತೆ ಸ್ಪಷ್ಟವಾದಂತಹ ಪಾದಚಲನೆಯನ್ನು ಉಳಿಸಿಕೊಂಡಿರುವಂತಹ ಅಂಕಣ. ಈ ಪಂದ್ಯದ ದಾಳಿ ಪ್ರತಿದಾಳಿಗಳ ಮಧ್ಯೆ ಹೋರಾಟವನ್ನು ಕೂಡ ಕಾಣ್ತಾ ಇದ್ದಾವೆ. ಲಾಸ್ಟ್ ತ್ರೀ ಮಿನಿಟ್ಸ್, ಅಂತಿಮ ಮೂರು ನಿಮಿಷಗಳ ಅವಧಿಯಲ್ಲಿ ಆಟವಿದೆ. ಆಡಿದ ಎಲ್ಲ ಸ್ಪರ್ಧೆಗಳಲ್ಲಿ ಧೂಳೆಬ್ಬಿಸ್ತಾ ಇದೆ ಸ್ಟಾರ್ ಬಾಯ್ಸ್ ಕುಪ್ಪೆಟ್ಟಿ.
ಪೂರ ಎರಡು ಲಕ್ಷ ಮೂರು ಲಕ್ಷ ಪ್ರೈಸ್.
ಅದು ದಾಳಿಯಲ್ಲಿ ಅವಳಿ ಡಿಫೆಂಡರ್ಗಳ ಮಧ್ಯೆ ಕದನ. ನಿರಂತರವಾಗಿ ಹೆಜ್ಜೆಗಳಲ್ಲಿ ಅಂಕಗಳನ್ನು ಗಳಿಸಿಕೊಳ್ಳುವ ವಿಶ್ವಾಸದ ಹೋರಾಟದಲ್ಲಿರುವಂತಹ ಪಂದ್ಯ. ಎಂಟು ನಾಲ್ಕರಲ್ಲಿ ನಾಲ್ಕು ಅಂಕಗಳ ಅಂತರದಲ್ಲಿ last two minutes Star Guys Kuppetty ಮುನ್ನಡೆಯಲ್ಲಿ ನಾಲ್ಕು ಅಂಕಗಳ ಅಂತರದೊಂದಿಗೆ ಮರಳಿ ಬರಬಹುದೇ ಪಂದ್ಯದಲ್ಲಿ? ಟೈಮ್ ಔಟ್, ವಿಶ್ರಾಂತಿಯ ಕೋರಿಕೆ. ನಾಲ್ಕು ಅಂಕಗಳ ಅಂತರವನ್ನು ಉಳಿಸಿಕೊಂಡಿರುವಂತಹ ಪಂದ್ಯವಾಗಿದೆ. ಸ್ಪಷ್ಟತೆಯ ಪಾದಚಲನೆ ಒಳಾಂಗಣದಲ್ಲಿ ಮುಂದುವರಿಯುತ್ತಾ ದಾಳಿ ಪ್ರತಿದಾಳಿಗಳ ಮಧ್ಯೆ ಹೋರಾಟ. Bonus plus single, bonus plus single, time out, eight six raid.
ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಅಭಿಬದಾಳಿಯಲ್ಲಿ ತ್ರಿವಳಿ ಡಿಪೆಂಡರ್ಗಳ ಮಧ್ಯೆ ಕದನ. ಜೂನಿಯರ್ ಆಟಗಾರನ ಮೇಲೆ ಎರಗುವ ಪ್ರಯತ್ನದಲ್ಲಿ ಪರಿಣಾಮಕಾರಿ ಹೆಜ್ಜೆಯನ್ನು ಕಾಣ್ತಾ ಇದ್ದಾರೆ. ಈ ಪಂದ್ಯದಲ್ಲಿ ಗೆಲುವಿನ ಲೆಕ್ಕಾಚಾರಗಳನ್ನು ಮುಗಿಸಿಕೊಳ್ಳಬಲ್ಲದೆ ಆಟದಲ್ಲಿ ಯಾರು? ಲಾಸ್ಟ್ ಮಿನಿಟ್ ಎಂಟು ಆರರಲ್ಲಿ ಕುಪ್ಪೆಟ್ಟಿ ಎರಡು ಅಂಕಗಳ ಅಂತರ ಋತಿಕ ದಾಳಿಯಲ್ಲಿ. ಫಾರ್ವರ್ಡ್ ಡ್ಯಾಶ್ ಮಾಡುವ ಪ್ರಯತ್ನ, ಸ್ಪಷ್ಟವಾದಂತ ಡಿಫೆನ್ಸ್ ಬಲ. ಒಂಬತ್ತು ಆರು. And again, ಡುಬುಕಿ ಜೊತೆಗೆ ಪಾರಾದ ಆಟಗಾರ. ಪಂದ್ಯದ ಅಂತಿಮ ಕ್ಷಣಗಳಲ್ಲಿ
ಅಂತಿಮ
ಅಂತಿಮ ನಿಮಿಷದ ಸೆಕೆಂಡ್ಗಳ ಲೆಕ್ಕಾಚಾರಗಳು ಕದನದಲ್ಲಿ ಪಂದ್ಯ ಉಳಿಸಿಕೊಳ್ಳಬಲ್ಲ ಹೆಜ್ಜೆಯಲ್ಲಿ. ಸೂಪರ್ ಟ್ಯಾಕಲ್ ಆನ್ ಆಗಿದೆ. ಟೆನ್ ಅನಪ ಹತ್ತು ಏಳ ಟೆನ್ ಸೆವೆನ್ ಮೂರು ಅಂಕಗಳ ಅಂತರದಲ್ಲಿ ಕದನವಿದೆ. ಅವಕಾಶವನ್ನು ಬಳಸಿಕೊಳ್ಳಬಲ್ಲದೆ. ಪಂದ್ಯದ ಗೆಲುವಿನೊಂದಿಗೆ ಫೈನಲ್ಗೆ ಸ್ಟಾರ್ ಗಾಯ್ಸ್ ಕುಪ್ಪೆಟ್ಟಿ ಫೈನಲ್ಗೆ ಪ್ರವೇಶವನ್ನು ಪಡ್ಕೊಳ್ಳುತ್ತಾರೆ. ಎಲ್ಲ ಮಾಡು.
ಹ? ಅವ ಅವ ಅವ.